ಸಿದ್ದರಾಮಯ್ಯನವರ ಮೂಗಿನಡಿನಲ್ಲಿ, ಅವರ ಕಣ್ಣಳತೆ ಒಳಗಡೆ 2,500 ಕೋಟಿ ರೂಪಾಯಿಗೂ ಹೆಚ್ಚಿನ ಸರ್ಕಾರಿ ಆಸ್ತಿಯ ದುರುಪಯೋಗ ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷದಲ್ಲೇ ನಡೆದಿದೆ ಅನ್ನೋದನ್ನು ಕೇಳಿ ದಿಗ್ಭ್ರಮೆ ಆಯ್ತು. ದಲಿತರಿಗೆ ನಿವೇಶನ ಕೊಡಕ್ಕೆ ಇವರ ಹತ್ರ ನಿವೇಶನ ಇಲ್ಲ, ಬಡವರಿಗೆ ನಿವೇಶನ ಕೊಡಕ್ಕೆ ಇವರ ಹತ್ರ ನಿವೇಶನ ಇಲ್ಲ, ಕಳ್ಳರು ಕಾಕರಿಗೆ ಬೇನಾಮಿಯಾಗಿ ಕೊಡೋದಕ್ಕೆ ಎಲ್ಲ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ಇದ್ರದ್ದೊಂದು ಸಮಗ್ರ ತನಿಖೆ ಆಗಬೇಕು ಮತ್ತು ಯಾರು ತಪ್ಪಿತಸ್ಥರಿದ್ದಾರೆ ತಲೆದಂಡನೂ ಆಗಬೇಕು. ನಮಗೆ ಇದರ ಪ್ರೈಮರಿ ಇನ್ಫಾರ್ಮೇಶನ್ ಇದೆ, ಸಿಕ್ಕಿದೆ. ಇನ್ನಷ್ಟು ಸಮಗ್ರ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಆ ಸಮಗ್ರ ಮಾಹಿತಿಯ ಜೊತೆಗೆ ಇದಕ್ಕೆ ವಿಧಾನಸೌಧದ ಒಳಗೆ ಮತ್ತು ಹೊರಗೆ ಹೋರಾಟವನ್ನು ರೂಪಿಸ್ತೇವೆ. ಇದು ಒಂದು ಮಹಾ ಮೋಸ ನಡೆದಿರ್ತಕ್ಕಂಥದ್ದು. ಮೈಸೂರಿನ ಮಹಾರಾಜರು ಒಂದು ಸುಂದರ ನಗರವಾಗಿ ನಿರ್ಮಾಣ ಮಾಡಿದ್ರು. ಆದ್ರೆ ಇವರೆಲ್ಲ ಕಳ್ಳರು ಕಾಕರು ಇದನ್ನು ಲೂಟಿ ಹೊಡೆಯಕ್ಕೆ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ಸಂಗತಿ. ನೋಡಿದ್ರೆ ಭಯ ಆಯ್ತು. ಅಂದ್ರೆ ಲಕ್ಷ ಲಕ್ಷ ಅಡಿನ ಏನ್ ಇವರ ಫಾದರ್ ಮನೆ ಪ್ರಾಪರ್ಟಿ, ಇವರ ಅಬ್ದಿರ್ ಮನೆ ಪ್ರಾಪರ್ಟಿ ಅನ್ನೋದು ಬರೆದು ಬರೆದು ಕೊಟ್ಟಿದ್ದಾರೆ. ದುಡ್ಡಿಗೆ ಲೂಟಿ ಹೊಡೆದಿದ್ದಾರೆ. ದೊಡ್ಡವರ ಕೃಪಾ ಕಟಾಕ್ಷ ಇಲ್ದಲೇನೆ ಯಾರೋ ಕಮಿಷನರು ಮಾಡಿರ್ತಾನೆ ಅಂತ ನಾನು ನಂಬೋದಿಲ್ಲ. ದೊಡ್ಡವರ ಕೃಪಾ ಕಟಾಕ್ಷ, ಅವರ ಬೆಂಬಲ, ಅವರ ಸಹಕಾರದೊಂದಿಗೆ ಈ ಲೂಟಿ ನಡೆದಿದೆ ಅಂತ ಹೇಳಿ ಅನ್ಸುತ್ತೆ. ಶ್ರೀವತ್ಸ ಅವರು ಮತ್ತೆ ನಮ್ಮ ರಘು ಕೌಟಿಲ್ಯ ಅವರು ಈ ವಿಷಯವನ್ನು ಎತ್ತಿದ್ದಾರೆ. ನಾನು ಒಂದಷ್ಟು ಪ್ರೈಮರಿ ಇನ್ಫಾರ್ಮೇಶನ್ ತಗೊಂಡಿದ್ದೀನಿ. ಇನ್ನಷ್ಟು ಮಾಹಿತಿಯನ್ನು ಇವ್ರ ಕಡೆಯಿಂದ ಕೇಳಿದ್ದೀನಿ. ಆ ಮಾಹಿತಿ ತಗೊಂಡ ನಂತರ ಪಕ್ಷದ ಕಡೆಯಿಂದಲೂ ನಾವು ಹೋರಾಟವನ್ನು ರೂಪಿಸ್ತೇವೆ. ಈ ಅನ್ಯಾಯ ಸಹಿಸ್ಕೊಳ್ಳಕ್ಕಾಗಲ್ಲ. ಮೈಸೂರಿನ ಜನರಿಗೂ ಕೂಡ ಇವರು ಮಾಡಿರೋ ಮೋಸದ ಬಗ್ಗೆ ಜನರಿಗೆ ತಿಳಿಸೋ ಕೆಲಸ ಮಾಡ್ತೀವಿ.
ಎಲ್ಲ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಪುತ್ರ ಏನು ಯತೀಂದ್ರ ಸಿದ್ದರಾಮಯ್ಯನವರ ಒಂದು ಗ್ಯಾಂಗ್ ಇದರಲ್ಲಿ ಇದೆ ಅಂತಕ್ಕಂಥ ಆರೋಪವನ್ನು ಇವತ್ತು ಏನು ವಿಶ್ವನಾಥ್ ಅವರು, ಎಚ್ ವಿಶ್ವನಾಥ್ ಅವರು ಮಾಡಿದ್ದಾರೆ.
ಅಲ್ಲ, ಈಗ ಯಾರ್ಯಾರು ಇದ್ದಾರೆ ಅನ್ನೋದು ತನಿಖೆ ಆಗಬೇಕು. ಈಗ CBI ತನಿಖೆ ಕೇಳಿದ್ದೀವಿ. ಇವರು COD ಅಂದ್ರು ಮುಚ್ಚಾಕ್ತಾರೆ. ಯಾಕೆಂದ್ರೆ ಬೇಲಿನೇ ಎದ್ದು ಒಂದು ಮಾತಿದೆಯಲ್ಲ, ಏನದು, ಏರಿ ನೀರುಂಬಡೆ, ಬೇಲಿ ಹೊಲ ಮೇಯ್ದೊಡೆ, ಆಮೇಲೆ ತಾಯ ಹಾಲೆ ನಂಜಾಗೆ ಕೊಲುವಡೆ, ಇನ್ನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ ಅಂತ.
ಬೇಲಿನೇ
ಇವರು ಕಾಯ್ಬೇಕಾದವರೇ ಲೂಟಿ ಹೊಡಿಯಕ್ ನಿಂತ್ರೆ, ಯಾರನ್ನ ನಾವು ಕಾವಲ್ಗಾರರು ಅಂತ ಇವರೇ ಲೂಟಿಗೆ ನಿಂತ್ರೆ ಇನ್ನೇನಾಗತ್ತೆ ಹೇಳಿ? ಇದು ಬರೀ ಮೈಸೂರಲ್ಲಿ ಮಾತ್ರ ಇದೆಯೋ, ರಾಜ್ಯದ ಉದ್ದಗಲಕ್ಕೂ ಇದೇ ತರದ್ ಮಾಡಿದಾರೋ ಅಂತ ತಿಳಿಬೇಕಾದ ಅವಶ್ಯಕತೆ ಇದೆ. ಮೈಸೂರಿನ 4 ಪಟ್ಟು ಬೆಲೆ, 5 ಪಟ್ಟು ಬೆಲೆ ಬೆಂಗಳೂರಿನ ಭೂಮಿಗಿದೆ. ಬೆಂಗಳೂರಿನಲ್ಲಿ ಇನ್ನೇನೇನು ಲೂಟಿ ಹೊಡೆದಿದ್ದಾರೋ, ಮೈಸೂರಿನಲ್ಲೇ ಈ ನಮೂನೆ ಲೂಟಿ ಆದ್ರೆ ಮೈಸೂರಿನ ಜನ, ನೀವು ಸೂಕ್ಷ್ಮ ಜನ, ನೀವು ಸ್ವಲ್ಪ ಗಮನಿಸ್ತೀರಿ. ಇಲ್ಲೇ ಈ ತರದ ಲೂಟಿ ಮಾಡಿದ್ದಾರೆ ಅಂದ್ರೆ ಇನ್ನ ಬೆಂಗಳೂರಂತ ಕಡೆಗಳಲ್ಲಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇನ್ನೇನೇನು ಲೂಟಿ ಹೊಡೆದಿದಾರ ನೋಡ್ಬೇಕು. ಇದು ಒಂದ್ ರೀತಿಯ ಖತರ್ನಾಕ್ ಗ್ಯಾಂಗು. ಬಹುಶಃ ಇವ್ರ ಮುಂದೆ ಅವನು ಯಾರೋ ಒಬ್ಬ ಇದ್ನಲ್ಲ, ಚಾರ್ಲ್ಸ್ ಸೋಬ್ರಾಜ್, ಅವನು ಇವ್ರ ಮುಂದೆ ಸತ್ತ. ಇವರು ಚಾರ್ಲ್ಸ್ ಸೋಬ್ರಾಜನ್ ಮೀರ್ಸೋವಷ್ಟು ಖತರ್ನಾಕ್ಗಳಿದ್ದಾರೆ, ಆ ತರ ಲೂಟಿ ಹೊಡೆದಿದ್ದಾರೆ. ಯಾವುದು ನೋಡ್ರಿ, 69ನೇ ಇಸ್ವಿನಲ್ಲಿ ಅಂತೆ, 69ನೇ ಇಸ್ವಿ ಅಂದ್ರೆ 54-55 ವರ್ಷದ ನಂತರ ಅವರಿಗೆ ಬದಲಿ ನಿವೇಶನ ಕೊಡದಂತೆ. ಇನ್ ಏನ್ ಮೋಸಗಾರರಿದ್ದಾರೆ, ಇನ್ನೇನ್ ಲೂಟಿಕೋರರಿದ್ದಾರೆ, ಇವ್ರನ್ನೆಲ್ರೂ ಹಂಗೆ ನೀವು ಕೋರ್ಟಿನ ಕಡೆ ಕಡೆ ಹಚ್ಚಿದ್ರೆ ಆಗೋದಿಲ್ಲ. ಹಿಂದಿನ ಕಾಲದಲ್ಲಿ ತಪ್ಪು ಮಾಡಿದವರಿಗೆ ಸಾಲಕ್ಕೆ ಸರ್ಕಲ್ ಅಲ್ಲಿ ನೇತಾಕ್ತಿದ್ರಲ್ಲ, ಹಂಗೆ ನೇತಾಕಿದ್ರೆ ಮಾತ್ರ ಇವರಿಗೆಲ್ಲ ಬುದ್ಧಿ ಬರುತ್ತೆ.
ಸರ್, ಒಂದ್ ಕಡೆ ರಾಜ್ಯದ ಸಚಿವರು ರಾಜಣ್ಣ ಅವರು ಒಂದ್ ರೀತಿ ಚಂದ್ರಶೇಖರ್ ಗುರು ಬಗ್ಗೆ ಬಹಳ
ನಾನು ಆ ವಿವಾದಕ್ಕೆ ಹೋಗಕ್ಕೆ ಬಯಸೋದಿಲ್ಲ. ಕಾಂಗ್ರೆಸ್ ಒಳಗಡೆ ಎಲ್ಲ ಸರಿ ಇಲ್ಲ ಅನ್ನೋದನ್ನು ಸೂಚಿಸುತ್ತೆ ಮತ್ತು ಜನಪರವಾಗಿರುವಂತ ವಿಚಾರಗಳಿದಾವಲ್ಲ, ಈಗ ಬೆಲೆ ಏರಿಕೆ ಮಾಡಿದ್ದಾರೆ. ಹಣದುಬ್ಬರದಲ್ಲಿ ನಮ್ಮ ರಾಜ್ಯ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ. ಅಂದ್ರೆ 6.25% ಹಣದುಬ್ಬರ ಕರ್ನಾಟಕದಲ್ಲಿರೋದು. ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದಂಥ ಖ್ಯಾತಿಗೆ ಭಾಜನರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವರ ಹೆಸರಿನಲ್ಲಿ ಸಿದ್ದರಾಮಿಕ್ಸ್ ಅಂತಾನೆ ಮಾಡ್ಬೇಕು, ಎಕನಾಮಿಕ್ಸ್ ಅನ್ನ ಸಿದ್ದರಾಮಿಕ್ಸ್ ಅಂತ ಮಾಡಬೇಕು.
ಸಿದ್ದರಾಮಯ್ಯ.
ಇವರ ಕಲ್ಯಾಣ ರಾಜ್ಯದಲ್ಲಿ ಬೆಲೆ ಏರಿಕೆ ಎಲ್ಲ ಬೆಲೆನೂ ಏರಿಸಿದ್ದಾರೆ. ರೈತರು ಬಿತ್ತನೆ ಬೀಜದ ಬೆಲೆ ಏರಿಸಿದ್ರು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ್ರು, ಹಾಲಿನ ಬೆಲೆ ದರ ಏರಿಸಿದ್ರು, ನೋಂದಣಿ ಸುಂಕ ಏರಿಸಿದ್ರು, ವಿದ್ಯುತ್ ದರ ಏರಿಕೆ ಮಾಡಿದ್ರು, ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಪಾಣಿ ಮತ್ತೆ income certificate, birth certificate, death certificate ದರನೂ ಏರಿಸಿದ್ರು. 20 ರೂಪಾಯಿ ಸ್ಟಾಂಪ್ ಪೇಪರ್ ಇದ್ದದ್ದು ತೆಗೆದು 100 ರೂಪಾಯಿ ಸ್ಟಾಂಪ್ ಪೇಪರ್ ಮಾಡಿದ್ರು. ಇಷ್ಟೆಲ್ಲ ಮಾಡಿದ ಮೇಲೆ SCP TSP ದಲಿತರ ಕಲ್ಯಾಣಕ್ಕಾಗಿ ಬಳಕೆ ಆಗ್ಬೇಕಾಗಿರ್ತಕ್ಕಂಥ ಹಣನೂ ಕೂಡ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ರು. ಈ ತರ ಮಾಡಿರ್ತಕ್ಕಂಥ ಒಂದು ಕುಖ್ಯಾತಿ ಇವ್ರದಿದೆ. ಹಾಗಾಗಿ ಎಲ್ಲಿ ಜನರ ಸಮಸ್ಯೆ ಚರ್ಚೆ ಆಗಬಾರ್ದು ಅಂತ ಇವರೇ ನಾಟಕ ಆಡ್ತಿದಾರ ಅಂತ ನಾವು ನೋಡ್ಬೇಕು. ಕೆಲವು ಸರಿ ನಾಟಕನೂ ಆಡ್ತಾರೆ. ನನ್ಗೆ ಯಾರೋ ಮೊನ್ನೆ ಹೇಳ್ತಿದ್ದ, ಎಲ್ಲ ಎನ್ಕ್ವೈರಿ ಎಲ್ಲ ಮುಗಿದ್ಬಿಟ್ಟಿತ್ತಂತ ದರ್ಶನ್ದು, ಮತ್ತು 2 ದಿನ ಪೊಲೀಸ್ ಕಸ್ಟಡಿ ತಗೊಂಡ್ರಂತೆ. ಯಾಕೆಂದ್ರೆ ಇನ್ನೊಂದು 2 ದಿನ ಅದು ಸುದ್ದಿ ಆದ್ರೆ ಇವ್ರ ಬೆಲೆ ಏರಿಕೆ ಚರ್ಚೆ ಆಗಲ್ಲ ಅಂತ. ಈಗ ಏನಾದ್ರು ಇದು ನಾಟಕ ಇರ್ಬೋದು, ಇವರು ದಲಿತರಿಗೆ ಮಾಡಿರೋ ಅನ್ಯಾಯ ಚರ್ಚೆ ಆಗ್ಬಾರ್ದು, ಬೆಲೆ ಏರಿಕೆ ಚರ್ಚೆ ಆಗ್ಬಾರ್ದು, ಮೂಡಾದಲ್ಲಿ ಲೂಟಿ ಹೊಡೆದಿರೋ ಚರ್ಚೆ ಆಗ್ಬಾರ್ದು. ನೀವು ಹಂಗೆ ಮಾಡ್ತೀರಿ, ನಾವು ಹಂಗೆ ಮಾಡ್ತೀವಿ. ಯಾರೋ ಸೆಲೆಬ್ರಿಟಿ ಏನಾದ್ರು ಒಂದು ಕೇಸ್ ಆಯ್ತು ಅಂದ್ರೆ 24 ಗಂಟೆ ಅವ್ರನ್ನೇ ತೋರಿಸಿ ಅವ್ರನ್ನೇ ತೋರಿಸಿ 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 ಜನರ ಬದುಕಿನ ಸಮಸ್ಯೆಗಳು ಚರ್ಚೆ ಆಗ್ದಂಗೆ ಮಾಡ್ತೀವಿ. ಈ ತರ ಏನಾದ್ರು ನಾಟಕ ಆಡ್ತಿದಾರ ಅಂತ ನೋಡ್ಬೇಕೀಗ. ಒಬ್ಬ ಹೇಳೋದು ಜಾತಿಗೊಂದು DCM ಮಾಡ್ಬೇಕು ಅಂತ, ಇನ್ನೊಬ್ರು ಹೇಳೋದು ನಮ್ಮವ್ರನ್ನೇ CM ಮಾಡ್ಬೇಕು ಅಂತ, ಅವ್ರು ಹೇಳ್ತಿದ್ದಂಗೆ ಮತ್ತೊಬ್ರು ನಮ್ಮವರೇ CM ಆಗಿ ಮಾಡ್ಬೇಕು ಅಂದಾಗ ಇವರ ಸಂವಿಧಾನ ಪಾಲ್ಸರು. ಸಂವಿಧಾನದಲ್ಲಿ ಏನಾದ್ರು ಜಾತಿಗೊಬ್ಬರಿಗೆ ಮಾಡಿ ಅಂತ ಏನಾದ್ರು ಹೇಳಿದಾರ? ಅವಕಾಶ ಇದೆಯಾ? ನಾವೆಲ್ಲ ಪ್ರಮಾಣ ವಚನ ಏನನ್ನು ಸ್ವೀಕಾರ ಮಾಡೋದು ಹೇಳಿ? ನಾವೆಲ್ಲ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಸಂವಿಧಾನಬದ್ಧವಾಗಿ, ರಾಗ ದ್ವೇಷ ಇಲ್ಲದೆ, ಸ್ವಜನ ಪಕ್ಷಪಾತಕ್ಕೆ ಅವಕಾಶ ಇಲ್ಲದಲೇ ನಾವು ನಡ್ಕೊಳ್ತೀವಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡೋದು.
ಈ ರೀತಿ ಜಾತಿಗೆ ಅಂದ್ರೆ ಜಾತಿಗೆ ಒಂದು ಸರ್ಕಾರ ಮಾಡ್ಕೊಂಡ್ಲಿ, ಯಾರು ಬೇಡ ಅಂತಾರೆ.
ಸರ್, ಒಂದ್ ಕಡೆಗೆ ರಾಜ್ಯದಲ್ಲಿ ಮತ್ತೆ ಸರ್ಕಾರವನ್ನು ಬೀಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಮಾತುಗಳು.
ಅವರಿಗೆ ಮೆಜಾರಿಟಿ ಕ್ಲಿಯರ್, ಸ್ಪಷ್ಟವಾದ ಬಹುಮತ ಇದೆ, ಇನ್ನೂ ಹೆಚ್ಚಿನ ಬಹುಮತವೇ ಇದೆ. ಬಹುಮತ ಇದೆ, ವಿಶ್ವಾಸ ಮತ ಇಲ್ಲ. ವಿಶ್ವಾಸ ಇಲ್ಲದೆ ಇರೋದ್ರಿಂದಾಗಿ ಅವರಿಗೆ ಅಭದ್ರತೆ. ಬಹುಮತದ ಕೊರತೆ ಇಲ್ಲ. ಬಹುಮತ ಈಗ ಬಿಜೆಪಿ ಸರ್ಕಾರ ಇದ್ದಾಗ ಒಂದ್ಸರಿ 110, ಇನ್ನೊಂದ್ಸರಿ 104, ನಮಗೆ ಬಹುಮತದ್ದೇ ಕೊರತೆ ಇತ್ತು. ಇಲ್ಲಿರೋದು ಬಹುಮತ ಇದೆ, ವಿಶ್ವಾಸ ಕಳ್ಕೊಂಡಿದ್ದಾರೆ. ರಾಜ್ಯದ ಜನರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ, ಅವರ ಪಕ್ಷದ ಶಾಸಕರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ಮಂತ್ರಿಗಳು ಕೆಲವರು ಮಾತ್ರ ಬಿರಿಯಾನಿ ತಿಂತಾರೆ, ನಮಗೆ ಮಾತ್ರ ಚಿತ್ರಾನ್ನ ಮೊಸರನ್ನ ಅಂತ ಅವ್ರಿಗೆ ಕೆಲವ್ರಿಗೆ ದುಃಖ. MLAಗಳಿಗೆ ನಮಗೆ ಚಿತ್ರಾನ್ನನೂ ಇಲ್ಲ ಮೊಸರನ್ನೂ ಇಲ್ಲ ಅಂತ ಅವ್ರಿಗೆ ದುಃಖ. ಇದೆಲ್ಲ ಸೇರಿ ವಿಶ್ವಾಸ ಕಳ್ಕೊಂಡಿದ್ದಾರೆ.
ಅಂದ್ರೆ ಬೀಳುತ್ತೆ ಸರ್ಕಾರ ಇನ್ನು ಸ್ವಲ್ಪ ದಿನದಲ್ಲಿ.
ನಾವು ಬೀಳಿಸೋದು ಬೀಳ್ಬೇಕು ಅಂತ ನಾವು ಬಯಸೋದಿಲ್ಲ, ಆದ್ರೆ ಮನೆ ಹಾಳು ಕೆಲಸ ನಿಲ್ಸಿ ಅಂತ ಅವ್ರಿಗೆ ಆಗ್ರಹ ಮಾಡ್ತೀವಿ. ಜನರ ಅನ್ಯಾಯ ಮಾಡ್ತಿದ್ರು ಅದನ್ನ ನಿಲ್ಸಿ, ರಾಜ್ಯಕ್ಕೆ ಅನ್ಯಾಯ ಮಾಡ್ತಿದ್ರು ಅದನ್ನ ನಿಲ್ಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.